halasu mela ನಮ್ಮ ದಾವಣಗೆರೆಯಲ್ಲಿ ಜೂನ್ 21 ಮತ್ತು 22 ಕೂಡ, ಅಂದರೆ ನಾಳೆನೂ ಸಹ ಇರುತ್ತೆ ಈ ಆಫರ್. ಜಸ್ಟ್ 449 ರುಪೀಸ್ಗೆ ಜಾಕ್ ಫ್ರೂಟ್ ಫುಡ್ ಫೆಸ್ಟಿವಲ್ ನಡೀತಾ ಇರೋದು. ಹಲೋ, ನಮಸ್ತೆ ದಾವಣಗೆರೆ. ಹೌದು ಗೈಸ್, ನಮ್ಮ ದಾವಣಗೆರೆಯ KSRTC bus stop ಪಕ್ಕದಲ್ಲೇ ಇರೋ ಅಶೋಕ ಹೋಟೆಲಲ್ಲಿ ಜಾಕ್ ಫ್ರೂಟ್ ಫುಡ್ ಫೆಸ್ಟಿವಲ್ ನಡೀತಾ ಇರೋದು. ನಮ್ಮನ್ನು ಸಹ ಇನ್ವೈಟ್ ಮಾಡಿದ್ರು. ನಾನು ರವಿ ಸಹ ಹೋಗಿದ್ವಿ. ಆದರೆ ನಾವು ಸ್ವಲ್ಪ ಬೇಗ ಹೋಗಿದ್ವಿ. ಹಲಸು ಮೇಳ ಶುರು ಆಗಿರಲಿಲ್ಲ ಅಂತೇಳಿ ಪಕ್ಕದಲ್ಲೇ ಇರೋ ನಮ್ಮ ಹೊಸ ಬಸ್ ಸ್ಟಾಪ್ ಒಳಗಡೆ ಒಂದು ರೌಂಡ್ ಹಾಕೊಂಬರೋಣ ಅಂತ ಹೊರಟ್ವಿ. ನಮ್ಮ ಜೊತೆ ಬಾಲುಬ್ರೋ ಮತ್ತೆ ಜಯಂತ್ ಕೂಡ ಜಾಯ್ನ್ ಆದ್ರು. ಎಲ್ಲರೂ ಸಹ ಶ್ರೀವಾರಿ ರೆಸ್ಟೋರೆಂಟ್ ಅಲ್ಲಿ ಒಂದು ಒಳ್ಳೆ ಕಾಫಿ ಕುಡಿದ್ವಿ. ಸೂಪರ್ ಆಗಿತ್ತು ಈ ಎಕ್ಸ್ಪೀರಿಯನ್ಸ್. ಫಸ್ಟ್ ಟೈಮ್ ನಮ್ಮ ಬಸ್ ಸ್ಟಾಪ್ ಅಲ್ಲಿ ಕಾಫಿ ಕುಡಿದಿದ್ದು ನಮ್ಮ ದಾವಣಗೆರೆ ಇನ್ಫ್ಲೂಯೆನ್ಸರ್ಸ್ ಜೊತೆ. ನಾವು ಇವಾಗ ಮತ್ತೆ ಹಲಸು ಮೇಳಕ್ಕೆ ಹೊರಟ್ವಿ. ಬನ್ನಿ, ಏನೆಲ್ಲ ಹಲಸು ಫುಡ್ಸ್ ಇರುತ್ತೆ, ಹೇಗಿರುತ್ತೆ ನೋಡ್ಕೊಂಡು ಟೇಸ್ಟ್ ಮಾಡ್ಕೊಂಡು ನೋಡ್ತಾ ಇದ್ದೀರಾ. ಜಸ್ಟ್ 449 ರುಪೀಸ್ಗೆ 25+ ವೆರೈಟೀಸ್. ಒಳಗಡೆ ಎಂಟ್ರಿ ಹೇಗಿರುತ್ತೆ, ವಾವ್, ಹೋಟೆಲ್ ಆಂಬಿಯನ್ಸ್ ಅಂತ ಸಖತ್ತಾಗಿದೆ ಅಲ್ವಾ? ನೀವು ಸಹ ನಿಮ್ಮ ಫ್ರೆಂಡ್ಸ್ ಜೊತೆ ಹಲಸು ಫುಡ್ಸ್ ಒಂದಿಗೆ ಒಂದು ಒಳ್ಳೆ ಟೇಸ್ಟ್ ನ ಎಕ್ಸ್ಪೀರಿಯನ್ಸ್ ಮಾಡ್ಬೋದು. ಹಾಗೆ ಬೇಗ ಈ ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ, because ನಾಳೆ ಒಂದೇ ದಿನ ಈ ಆಫರ್ ಇರೋದು. ಬನ್ನಿ, ಇನ್ನು ಯಾಕೆ ತಡ ಮಾಡೋದು, ಏನೆಲ್ಲ ಹಲಸು ಫುಡ್ ಐಟಮ್ಸ್ ಇದೆ ಅಂತೇಳಿ ನಿಮ್ ಜೊತೆ ಶೇರ್ ಮಾಡ್ಕೊಳ್ಳೋಕೆ ನಾನಂತೂ ಫುಲ್ ಎಕ್ಸೈಟೆಡ್ ಆಗಿದ್ದೀನಿ. ನೋಡ್ಕೊಂಬರೋಣ. ವಾವ್, ಎಲ್ಲ ಹಲಸಿನ ಹಣ್ಣಿನ ಐಟಮ್ಸ್ ಇರೋದು. ಹಲಸಿನ ಹಣ್ಣಿನ ಪಾನಿಪುರಿ ಇದೆ, ಹಲಸಿನ ಹಣ್ಣಿನ ವಡ ಇದೆ, ಹಲಸಿನ ಹಣ್ಣಿನ ಹಲ್ವಾ, ಹಲಸಿನ ಹಣ್ಣಿನ ಕಬಾಬು, ಇನ್ನು ತುಂಬಾ ಐಟಮ್ಸ್. ಒಂದಕ್ಕಿಂತ ಒಂದು ಸಖತ್ತಾಗಿತ್ತು. ಫಸ್ಟ್ ಟೈಮ್ ನಾನು ಸಹ ಹಲಸಿನ ಹಣ್ಣಿನ ರೆಸಿಪೀಸ್ನ ಟೇಸ್ಟ್ ಮಾಡಿದ್ದು, ಎಲ್ಲ ತುಂಬಾ ಚೆನ್ನಾಗಿತ್ತು. ಇವಾಗ ದಿವ್ಯಾ ಅವರು ಸಹ ನಮ್ಮ ಜೊತೆ ಜಾಯ್ನ್ ಆದ್ರು. ತುಂಬಾ ಚೆನ್ನಾಗಿತ್ತು ಇವತ್ತಿನ ದಿನ. ಎಲ್ಲರೂ ಅವ್ರವ್ರ ವಿಡಿಯೋಸ್ ಮಾಡ್ತಾ, ತಮಾಷೆ ಮಾಡ್ತಾ ಊಟ ಮಾಡ್ತಾ ಇದೀವಿ. ಕಬಾಬ್ ಟೇಸ್ಟ್ ಮಾಡ್ತಾ ಇದ್ದೀನಿ. ಅದರಲ್ಲಿ ನಾನ್ ವೆಜ್ ಇಲ್ಲ ಅನ್ನೋದೊಂದು ಬಿಟ್ರೆ ಸೇಮ್ ಚಿಕನ್ ಕಬಾಬ್ ಅನ್ನೋ ಹಾಗೆ ಇತ್ತು. ಟೇಸ್ಟ್ ಮಾತ್ರ ಸೂಪರ್ ಆಗಿತ್ತು. ಹಾಗೆ ಊಟ ಎಲ್ಲ ಆದ್ಮೇಲೆ ಎಲ್ಲರೂ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದ್ವಿ.
ನೋಡ್ರಿ, ಅಲ್ಲಿ ಜೇನಿರುತ್ತಂತೆ.
ಗೈಸ್, ಇದೆಲ್ಲ ಯಾರು ಟ್ರೈ ಮಾಡಿದ್ದೀರಾ?
ಈ ತರ ಯಾರ್ಯಾರು ತಿಂದಿದ್ದೀರಾ, ಸ್ವೀಟ್ನೆಸ್ ಯಾರ್ಯಾರು ಹೀರಿದ್ದೀರಾ, ಕಮೆಂಟ್ ಮಾಡಿ ಹೇಳಿ ಗೈಸ್.
ನೋಡೋಣ, ನಾನು ಟೇಸ್ಟ್ ನೋಡ್ತೀನಿ ಹೆಂಗೈತೆ ಅಂತ.
ಇಷ್ಟ ಆಯ್ತಲ್ವಾ? ಹಾಗಾದ್ರೆ ಇದೇ ಥರ ಅಪ್ಡೇಟ್ಸ್ಗೆ ನಮ್ಮ ಪೇಜ್ನ ಫಾಲೋ ಆಗೋದನ್ನ ಮರಿಬೇಡಿ. Thank you.